ಸರ್ ಬಿಜೆಪಿ ಇವತ್ತೊಂದು ಟ್ವೀಟ್ ಮಾಡಿದೆ ಸರ್ ಕರ್ನಾಟಕದಲ್ಲಿ ರೇವ್ ಪಾರ್ಟಿಗಳು ಡ್ರಗ್ ಕಲ್ಚರ್ ಜಾಸ್ತಿಯಾಗಿ ಉಡ್ತಾ ಬೆಂಗಳೂರು ಆಗ್ತಿದೆ ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ ಹೊಣೆ ಅಂತ ಮಾಡಿದ್ದಾರೆ ನೋಡಿ ಅವರು ಆದಷ್ಟು ಇಂಥವನ್ನೆಲ್ಲ ಮಾತಾಡದೇ ಇದ್ರೆ ಬಹಳ ಒಳ್ಳೆಯದು ನಾವು ರಾಜ್ಯದಲ್ಲಿ ಡ್ರಗ್ಸ್ ಫ್ರೀ ಕರ್ನಾಟಕ ಮಾಡಬೇಕು ಅಂತ ಈಗಾಗಲೇ ಮುಖ್ಯಮಂತ್ರಿಗಳು ನಾನು ಡಿಕ್ಲೇರ್ ಮಾಡಿದ್ದೇವೆ ಸಾವಿರಾರು ಕೆ ಗಾಂಜಾ ಸೀಸ್ ಮಾಡಿದ್ದೇವೆ ಎಮ್ ಡಿ ಎಮ್ ಎ ಸಿಂಥೆಟಿಕ್ ಡ್ರಗ್ಸ್ನೆಲ್ಲ ಅತ್ಯಂತ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಸಿಂಥೆಟಿಕ್ ಡ್ರಗ್ಸ್ನೆಲ್ಲ ಸೀಸ್ ಮಾಡಿದ್ದೀವಿ ಅನೇಕ ಜನ ಫಾರಿನ್ ಸ್ಟೂಡೆಂಟ್ಸು ಇಲ್ಲಿ ಈ ಡ್ರಗ್ಸ್ ದಂಧೆಯಲ್ಲಿ ಸೇರಿಕೊಂಡಿದ್ದಂಥವ್ರನ್ನ ಡಿಪೋರ್ಟ್ ಮಾಡಿದ್ದೀವಿ ಆ ಪ್ರೊಸೆಸ್ಸು ಕಂಟಿನ್ಯೂಸ್ ಆಗಿ ನಡೀತಲೇ ಇದೆ ಆಮೇಲೆ ಭಾಳಷ್ಟು ಜನ ಯಾರು ಡ್ರಗ್ ಪೆಡ್ ಡ್ರಗ್ ಪೆಡ್ಲ ಪೆಡ್ಲರ್ಸ್ ಅಂತ ಕರೀತಾರೆ ಅವರನ್ನು ಕೂಡ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕೇಸಸ್ ಬುಕ್ ಮಾಡಿದ್ವಿ ಇಷ್ಟೆಲ್ಲ ಮಾಡ್ತಾ ಇರುವಾಗ ಸುಮ್ಮನೆ ಹುಟ್ಟಾ ಬೆಂಗಳೂರು ಅವೆಲ್ಲ ಅಂತ ಎಲ್ಲ ಮಾತಾಡಬಾರ್ದು ಅವರು ನಮಗೆ ಹೇಳಿ ಹೌದು ನಿಮಗೆ ಅದನ್ನು ಇನ್ನೂ ಹೆಚ್ಚು ಕಂಟ್ರೋಲ್ ಮಾಡಿ ಮಾಡಿಲ್ಲ ನೀವು ಅಂತ ಬೇಕಾದರೆ ನಮ್ಮನ್ನು ದೂಷಣೆ ಮಾಡಲಿ ಆದರೆ ಬೆಂಗಳೂರಿಗೆ ಅಪಕೀರ್ತಿ ತರ್ತಕ್ಕಂಥ ಮಾತನ್ನು ಅವರು ಆಡಬಾರ್ದು ಅಂತೇಳಿ ಅವರಿಗೆ ಹೇಳೋದಕ್ಕೆ ಬಯಸ್ತೇನೆ ಸರ್ ಆಮೇಲೆ ಆನ್ ಆರ್ಡರ್ ಇಶ್ಯೂ ಇಂದ ಇಂಡಸ್ಟ್ರಿಗಳು ಹೋಗ್ತಿದೆ ಗೂಗಲ್ ಏನೋ ತಮಿಳುನಾಡುಗೆ ಹೋಗಿದೆ ಕರ್ನಾಟಕ ಬಿಟ್ಟು ಮೋಸ್ಟ್ಲಿ ಮೋಸ್ಟ್ ಇನ್ಯಾಡರ್ ಆದಮೇಲೆ ಹೋಗಿದ್ದಾರೆ ನೋಡಿ ನಾನು ಆಗಲೇ ಮೊನ್ನೆ ಉತ್ತರ ಕೊಟ್ಟಿದ್ದೀನಿ ಮುಖ್ಯಮಂತ್ರಿಗಳು ಕೂಡ ಉತ್ತರ ಕೊಟ್ಟಿದ್ದಾರೆ ಲಾ ಅಂಡ್ ಆರ್ಡರ್ ಸಮಸ್ಯೆ ಬಹಳ ಕಠಿಣವಾದ ನಿರ್ಧಾರಗಳನ್ನು ತಗೊಳ್ಳೋದ್ರ ಮೂಲಕ ನಾವು ಯಾವುದೇ ರೀತಿಯಲ್ಲಿ ಲಾ ಅಂಡ್ ಆರ್ಡರ್ ಸಮಸ್ಯೆ ಆಗದಾಗ ನೋಡ್ಕೊಂಡಿದ್ದೇವೆ ಕಳೆದ ಒಂದು ವರ್ಷದಿಂದ ಮರ್ಡರ್ಗಳಾಗಿದೆ ಹೌದು ಇವ್ರ ಕಾಲದಲ್ಲಿ ಆಗಿರಲಿಲ್ಲವಾ ಹಾಗಂತೇಳಿ ಮರ್ಡ್ರ್ ಆಗಬೇಕು ಅಂತ ನಾವು ಯಾರೂ ಅಪೇಕ್ಷೆ ಪಡೋದಿಲ್ಲ ಮರ್ಡ್ರ್ ಆದಾಗ ಅವ್ರನ್ನ ಹಿಡಿತಕ್ಕಂಥದ್ದು ಕಾನೂನಿನ ಚೌಕಟ್ಟಿನಲ್ಲಿ ಅವ್ರಿಗೆ ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನು ತತ್ಕ್ಷಣ ಮಾಡಿದ್ದೇವೆ ತೊಂಬತ್ತೈದು ಪರ್ಸೆಂಟು ನಾವು ಯಾರು ಮರ್ಡರ್ ಆಗಿದ್ದೆ ಅವ್ರನ್ನ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಹಿಡಿದು ಅವರಿಗೆ ಕೇಸಸ್ ಮಾಡಿ ಅವರಿಗೆ ಚಾರ್ಜ್ ಶೀಟ್ಗಳು ಮಾಡಿ ಅವರಿಗೆಲ್ಲ ಕಾನೂನಿನ ಪ್ರಕಾರ ಕ್ರಮ ತಗೊಳ್ಳೋದಕ್ಕೆ ನಾವು ಮಾಡಿದ್ದೇವೆ ಸುಮ್ಮನೆ ಲ್ಯಾಂಡ್ ಆರ್ಡ್ರು ಯಾ ಏನು ಲ್ಯಾಂಡ್ ಆರ್ಡರ್ ಆಗಿದೆ ಹೇಳಿ ಅವರು ಯಾವ ಕಮಿನಲ್ ರೈಟ್ಸ್ ಆಗಿದೆ ಯಾವ ಕಮಿನಲ್ಲು ಇನ್ಸಿಡೆಂಟ್ಸ್ಗಳಾಗಿದೆ ಚುನಾವಣೆಯನ್ನು ಭಾಳ ಶಾಂತಿಯಿಂದ ಎರಡು ಫೇಸಲ್ಲಿ ಚುನಾವಣೆಯನ್ನು ಮಾಡಿದ್ದೀವಿ ಗಣೇಶನ ಫೆಸ್ಟಿವಲ್ಗಳು ಪ್ರತಿ ವರ್ಷ ಗಲಾಟೆಗಳಾಗ್ತಾ ಇದ್ದದ್ದು ಈ ವರ್ಷ ಎಲ್ಲೂ ಗಲಾಟೆ ಆಗಲಿಲ್ಲ ರಂಜಾನ್ನಲ್ಲಿ ಯಾವತ್ತೂ ಕೂಡ ಗಲಾಟೆ ಆಗ್ತಾ ಇದ್ದದ್ದನ್ನು ಈ ಬಾರಿ ತಡೆದಿದ್ದೇವೆ ಎಲ್ಲಿ ಗಲಾಟೆ ಲ್ಯಾಂಡ್ ಆರ್ಡ್ರ್ ಪ್ರಾಬ್ಲಮ್ ಆಗಿದೆ ಅನ್ನೋದು ಹೇಳಿ ಸುಮ್ಮನೆ ಬಂದು ಇಲ್ಲಿ ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಗಿದೆ ಅದಾಗಿದೆ ಇದೆ ಸಚಿವರ ರಾಜೀನಾಮೆ ಕೊಡ್ಲಿ ಅಪ್ಪ ಅಧ್ಯಕ್ಷರಿದ್ದಾರೆ ಇವರೆಲ್ಲ ಹೇಳ್ಬಿಟ್ರೆ ಕೇಳ್ಬಿಡ್ತಾರ ಜನ ನಮ್ಗೆ ಆಶೀರ್ವಾದ ಮಾಡಿದೀವಿ ಒಂದು ಸಮರ್ಥವಾದ ನಾಯಕತ್ವ ಇದೆ ಮತ್ತು ಒಳ್ಳೆ ಆಡಳಿತ ಕೊಡ್ತೀವಿ ಅದನ್ನೇ ನಾವು ಜನಗಳಿಗೆ ಪ್ರಾಮಿಸ್ ಮಾಡಿದೀವಿ ಈಗ ಈ ಗುಡ್ ಗವರ್ನೆನ್ಸ್ ಅಂತ ಹೇಳಿದೀವಿ ಅದನ್ನೇ ಕೊಡ್ತೀವಿ ಬೆಂಗಳೂರಿನಿಂದ ಮಂಗಳೂರ್ವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ